ನೀವು ಯಾವಾಗಲೂ ಇತರರನ್ನು ದೂಷಿಸುತ್ತಿದ್ದೀರಾ? ನಿಮ್ಮ ಸಮಸ್ಯೆಗಳಿಗೆ ಪ್ರಪಂಚವೇ ಕಾರಣ ಅಂತ ಅನ್ನಿಸುತ್ತಾ? ಹೌದು, ಜೀವನ ಅನ್ಯಾಯ ಮಾಡಿದೆ ನಿಮಗೆ. ಎಲ್ಲರೂ ನಿಮ್ಮ ವಿರುದ್ಧ ಇದ್ದಾರೆ. ನಿಮಗೆ ಯಾವತ್ತೂ ಅವಕಾಶ ಸಿಗಲ್ಲ. ಇದೇ ಹೇಳುತ್ತಾ ಇರುತ್ತೀರಿ. ಆದರೆ ಇದು ನಿಮ್ಮನ್ನೇ ದುರ್ಬಲ ಮಾಡುತ್ತಿದೆ. ಇದೆಲ್ಲ ಸುಳ್ಳು. ನೀವು ನಿಮ್ಮನ್ನೇ ಮೋಸ ಮಾಡಿಕೊಳ್ಳುತ್ತಿದ್ದೀರಿ. ಸತ್ಯ ಏನಂದ್ರೆ ನೀವೇ ನಿಮ್ಮ ಜೀವನದ ಮಾಲೀಕ, ಇತರರು ಅಲ್ಲ. ನಿಮ್ಮ ಶಕ್ತಿ ನಿಮ್ಮಲ್ಲಿಯೇ ಇದೆ. ಮೊದಲನೆಯದಾಗಿ, ದೂಷಿಸುವುದನ್ನು ನಿಲ್ಲಿಸಿ. ತಪ್ಪು ಯಾರದು ಅಂತ ಹುಡುಕುವ ಬದಲು ಪರಿಹಾರ ಹುಡುಕಿ. ಎರಡನೆಯದಾಗಿ, ನಿಮ್ಮ ಪ್ರತಿಕ್ರಿಯೆಯನ್ನು ನಿಯಂತ್ರಿಸಿ. ಸಂದರ್ಭಗಳು ಬದಲಾಗುವುದಿಲ್ಲ, ಆದರೆ ನಿಮ್ಮ ಪ್ರತಿಕ್ರಿಯೆ ಬದಲಾಗಬಹುದು. ಮೂರನೆಯದಾಗಿ, ಕಾರ್ಯ ಮಾಡಿ. ಕೂರಿಕೊಂಡು ಅಳುವ ಬದಲು ಏನಾದರೂ ಮಾಡಿ. ಸಣ್ಣ ಹೆಜ್ಜೆಯಾದರೂ ಇಡಿ. ನಾಲ್ಕನೆಯದಾಗಿ, ಜವಾಬ್ದಾರಿ ತೆಗೆದುಕೊಳ್ಳಿ. ನಿಮ್ಮ ಜೀವನಕ್ಕೆ ನೀವೇ ಜವಾಬ್ದಾರರು ಅಂತ ಒಪ್ಪಿಕೊಳ್ಳಿ. ಈ ಬದಲಾವಣೆ ಸುಲಭವಲ್ಲ. ನಿಮ್ಮ ಮನಸ್ಸು ಪ್ರತಿರೋಧ ಮಾಡುತ್ತದೆ. ಎಷ್ಟು ವರ್ಷಗಳಿಂದ ಬೇರೆಯವರನ್ನು ದೂಷಿಸುತ್ತಾ ಬಂದಿರುವಿರಿ, ಅದು ಅಭ್ಯಾಸವಾಗಿದೆ. ಆದರೆ ಹೊಸ ಅಭ್ಯಾಸ ಮಾಡಬಹುದು. ಪ್ರತಿದಿನ ಸ್ವಲ್ಪ ಸ್ವಲ್ಪ ಬದಲಾಗಿ. ಇದೆಲ್ಲ ಮಾಡುವ ಶಕ್ತಿ ನಿಮ್ಮಲ್ಲಿಯೇ ಇದೆ. ಬೇರೆಯವರ ಅನುಮತಿ ಬೇಕಿಲ್ಲ. ಇಂದಿನಿಂದಲೇ ಶುರು ಮಾಡಿ. ನಾಳೆ ಅಂತ ಹೇಳಬೇಡಿ. ಇಲ್ಲೇ ಇಂದಿನಿಂದ.